ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಸತಿಪತಿಗಳು ಒಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ ಅಂತಕ್ಕಂಥ ಶರಣರ ವಚನಗಳನ್ನು ನಾವು ಅಧ್ಯಯನ ಮಾಡಿದಾಗ ಹೆಣ್ಣಿನಲ್ಲಿರ್ತಕ್ಕಂಥ ಆರು ಗುಣಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಗುಣ ಯಾವುದು ಅಂತಂದ್ರೆ ಕರಣೇಶು ಮಂತ್ರಿ ಅಂತಕ್ಕಂಥದ್ದು. ಅಂದ್ರೆ ಗಂಡನಿಗೆ ಹೆಂಡತಿ ಯಾವ ರೀತಿ, ಆ ರಾಜನಿಗೆ ಮಂತ್ರಿ ಯಾವ ರೀತಿ ಸಮಯಕ್ಕೆ ಸರಿಯಾಗಿ ಸಲಹೆಗಳನ್ನು ಕೊಟ್ಟು ಆ ಗಂಡ್ ರಾಜ್ಯವನ್ನು ಹೆಂಗ ಉಳಿಸ್ತಾನಲ್ಲ, ಹಂಗ ಹೆಂಡತಿಯಾದವಳು ಏನು ಮಾಡಬೇಕು ಅಂತಂದ್ರೆ ಗಂಡನಿಗೆ ತನ್ನ ಜೀವನದ ದಾಂಪತ್ಯ ಜೀವನದ ಕಾಲದೊಳಗೆ ಬರ್ತಕ್ಕಂಥ ಅನೇಕ ಎಡರು ತೊಡರುಗಳನ್ನು ಎದುರಿಸಲಿಕ್ಕೆ ಸಹಾಯಕಳಾಗಿ ಮಂತ್ರಿಯ ರೂಪದೊಳಗೆ ಏನು ಮಾಡಬೇಕು ಅಂತಂದ್ರೆ ಆ ಒಂದು ಸಲಹೆ ಸೂಚನೆಗಳನ್ನು ಕೊಡ್ತಕ್ಕಂಥವಳು ಆಗಬೇಕು ಅಂತಕ್ಕಂಥದ್ದು. ಈ ಒಂದು ನಿಟ್ಟಿನೊಳಗ ಕಲ್ಯಾಣದೊಳಗ ಆಯ್ದಕ್ಕಿಯ ಲಕ್ಕಮ್ಮ ಮತ್ತು ಮಾರಯ್ಯ ಅಂತಕ್ಕಂಥ ದಂಪತಿಗಳು ಶರಣರು ಸದಾವಕಾಲ ಆ ಅಣ್ಣ ಬಸವಣ್ಣನ ಮಹಾಮನೆಯಲ್ಲಿ ಬಿದ್ದಂತಹ ಅಕ್ಕಿಯನ್ನು ಆಯ್ದುಕೊಂಡು ಬಂದು ಅದನ್ನು ಸ್ವಚ್ಛ ಮಾಡಿ ಅದನ್ನು ಅನ್ನವನ್ನು ಮಾಡಿ ನಂತರ ಜಂಗಮರಿಗೆ ಪ್ರಸಾದವನ್ನು ಮಾಡಿದ ನಂತರ ಅನ್ನ ಉಳಿದ್ರ ಉಣ್ತಿದ್ರು, ಇಲ್ಲದೇ ಇದ್ರೆ ಉಪವಾಸ ಮಲಗ್ತಿದ್ರು. ಇದು ಆ ಆಯ್ದಕ್ಕಿ ಲಕ್ಕಮ್ಮ ಮತ್ತು ಮಾರಯ್ಯರ ಪ್ರತಿನಿತ್ಯದ ಒಂದು ಕಾಯಕವಾಗಿತ್ತು. ಹೀಗಿರುವಂತಹ ಸಂದರ್ಭದೊಳಗ ಈ ಸುದ್ದಿ ತಿಳಿದಂತಹ ಅಣ್ಣ ಬಸವಣ್ಣನವರು, ಮಹಾಮಾನವತಾವಾದಿಯಾಗಿರ್ತಕ್ಕಂಥ ಮಹಾಕರುಣೆಯ ಮೂರ್ತಿಯಾಗಿರ್ತಕ್ಕಂಥ ಅಣ್ಣ ಬಸವಣ್ಣನವರು ಒಂದು ದಿನ ಆ ಮಾರಯ್ಯನ ಭಕ್ತಿಯನ್ನು ಪರೀಕ್ಷೆ ಮಾಡಲಿಕ್ಕೆ ಆ ಮಹಾಮನೆಯ ಮುಂದೆ ಒಂದು ಚೀಲ ಅಕ್ಕಿಯ ರಾಶಿಯನ್ನ ನೆಲದ ಮೇಲೆ ಸುರುವಿಸಿರ್ತಾರೆ. ಹೀಗಿರುವಂತಹ ಸಂದರ್ಭದೊಳಗ ಪ್ರತಿನಿತ್ಯ ತನ್ನ ಕಾಯಕವನ್ನು ಮಾಡಲಿಕ್ಕೆ ಬಂದಂತಹ ಆ ಮಾರಯ್ಯ ಅಲ್ಲಿ ಬಿದ್ದಂತಹ ಅಕ್ಕಿಯ ರಾಶಿಯನ್ನ ನೋಡಿ ಬಹಳ ಆನಂದವನ್ನ ಪಡ್ತಾನ. ಬಹಳ ಸಂತೋಷ ಆಗ್ತದ ಅವಂಗ. ಏನು ಇವತ್ತಿಷ್ಟು ಅಕ್ಕಿ ಬಿದ್ದಾವಲ್ಲ ಅಂತ ಹೇಳಿ ಏನು ಮಾಡಿದ ಅಂತಂದ್ರ ಒಂದು ಕ್ಷಣ ತನ್ನ ಮನಸ್ಸಿನೊಳಗ ದುರಾಶೆಯನ್ನ ತಂದುಕೊಳ್ತಾನ. ದುರಾಶೆಯ ತಂದುಕೊಂಡು ಆ ಬಿದ್ದಂತಹ ಎಲ್ಲ ಅಕ್ಕಿಗಳನ್ನ ತನ್ನ ವಸ್ತ್ರದೊಳಗೆ ಕಟ್ಟಿಕೊಂಡು ಆ ಅಕ್ಕಿಯ ಗಂಟನ್ನ ತಲೆ ಮೇಲೆ ಇಟ್ಟುಕೊಂಡು ಮನೆಗೆ ಬರ್ತಾನ. ಮನೆಗೆ ಬಂದಂತಹ ಸಂದರ್ಭದೊಳಗ ಪ್ರತಿನಿತ್ಯ ಅವನ ಮಡದಿಯಾಗಿರ್ತಕ್ಕಂಥ ಲಕ್ಕಮ್ಮ ಗಂಡ ಬಂದ ಅಂತಂದ್ರ ತಂಬಿಗೆಯನ್ನು ತುಂಬಿಕೊಂಡು ನೀರು ಕೊಡಾಕ ಬರ್ತಿದ್ಲು. ಅವಾಗ ದೂರದಿಂದ ನೋಡ್ತಾಳ, ತಲಿ ಮ್ಯಾಲ ಪ್ರತಿ ದಿವಸ ಎಷ್ಟು ಗಂಟು ಬರ್ತಿತ್ತಲ್ಲ ಅಕ್ಕಿಯ ಗಂಟಿನಕ್ಕಿಂತ ಹೆಚ್ಚಿಗೆ ಅಕ್ಕಿಯ ಗಂಟು ಬಹಳ ದೊಡ್ಡದಾಗಿ ಕಾಣ್ತು. ಅವಾಗ ಆ ಲಕ್ಕಮ್ಮ ಯೋಚನೆ ಮಾಡ್ತಾಳ, ಇವತ್ತೇನೋ ಅಚಾತುರ್ಯ ನಡೆದತಲ್ಲ ನನ್ನ ಗಂಡನ ಕಾಯಕದೊಳಗಂತಕ್ಕಂಥ ಆ ತ್ರಿಕಾಲ ದೃಷ್ಟಿಯನ್ನು ಹೊಂದಿರತಕ್ಕಂಥ ಆ ಲಕ್ಕಮ್ಮ ನೋಡ್ತಾಳ. ನೋಡಿ ಗಂಡನಿಗೆ ಕಾಲು ತೊಳ್ಕೊಳಕ ನೀರು ಕೊಡಂಗಿಲ್ಲ. ಏನ್ ಮಾಡ್ತಾಳಂದ್ರ ತಲಿ ಮ್ಯಾಲ ಹೊತ್ಕೊಂಡು ಬಂತ ಅಕ್ಕಿ ಗಂಟನ್ನ ನೋಡಿ ಗಂಡನಿಗೆ ಬುದ್ಧಿಯನ್ನ ಹೇಳ್ತಾಳ. ಎಷ್ಟು ಸುಂದರವಾದ ಒಂದು ವಚನವನ್ನ ಹೇಳ್ತಾಳಂತಂದ್ರ, ಅಯ್ಯೋ ಪರಮಾತ್ಮ, ನೀನೂ ಸಹಿತ ದುರಾಶೆಯಿಂದ ಆ ಅಕ್ಕಿಯನ್ನ ನಮಗೆಷ್ಟು ಬೇಕಲ್ಲ ಅದಕ್ಕಿಂತ ಹೆಚ್ಚಿಗೆ ನೀ ತೆಗೆದುಕೊಂಡು ಬಂದಿಯಲ್ಲ. ನಮ್ಮ ಭಕ್ತಿಯನ್ನ ಪರೀಕ್ಷೆಯನ್ನ ಮಾಡಲಿಕ್ಕೆ ಅಣ್ಣ ಬಸವಣ್ಣನವರು ಈ ಒಂದು ಯೋಜನೆಯನ್ನ ಮಾಡ್ಯಾರ ಅನ್ನೋದು ಸಹಿತ ನಿನಗೆ ತಿಳಿಲಿಲ್ಲಲ್ಲ. ನೀ ಎಂಥ ದಡ್ಡದಿ, ನೀ ಎಂಥ ಭವಿಯದಿ ಅಂತ ಹೇಳಿ ಗಂಡನಿಗೆ ಬೈದು, ಆಶೆಯೆಂಬುದು ಅರಸಂಗಲ್ಲದೆ ಶಿವಭಕ್ತರಿಗೆ ಉಂಟೇ ಅಯ್ಯ ಅಂತ ಹೇಳಿ ತನ್ನ ಗಂಡನಿಗೆ ಪ್ರಶ್ನೆಯನ್ನ ಮಾಡ್ತಾಳ. ಏನು ಅಂದ್ರ, ಆಶೆ ಯಾರಿಗಿರ್ಬೇಕು ಅಂತಂದ್ರ ಅರಸನಿಗಿರ್ಬೇಕು. ಈ ರಾಜ್ಯನೂ ಗೆಲ್ಲಬೇಕು, ಪಕ್ಕದ ರಾಜ್ಯನೂ ಗೆಲ್ಲಬೇಕು, ಅದರ ಪಕ್ಕದ ರಾಜ್ಯವನ್ನೂ ಗೆಲ್ಲಬೇಕಂತಕ್ಕಂಥ ದುರಾಸೆ ಯಾರಿಗಿರ್ತತಂತ್ರ ಅರಸನಿಗೆ ಇರ್ತತೆ ಹೊರತು ಶಿವಭಕ್ತರಿಗೆ ಇರೋದಿಲ್ಲ. ಶಿವಭಕ್ತರು ಅಂತಂದ್ರ ಪರಮಾತ್ಮ ಕೊಟ್ಟಿದ್ದರಲ್ಲಿಯೇ ಉಂಡು ಉಟ್ಟು ತೃಪ್ತಿಯಾಗಿ ಜೀವನವನ್ನ ನಡೆಸ್ತಕ್ಕಂಥವ್ರಿಗೆ ಏನಂತ ಕರಿತೀವಿ ಅಂದ್ರ ಶಿವಭಕ್ತರು ಅಂತ ಹೇಳಿ ಕರಿತೀವಿ. ಅಂತಹ ಶಿವಭಕ್ತರಾಗಿ ನಾವು ಉಳಿಬೇಕು ಅಂತ ಹೇಳಿ ಪ್ರಯತ್ನ ಮಾಡಿದ್ರ ನೀ ಏನು ಮಾಡ್ಕೊಂಡು ಬಂದಿ ಇವತ್ತಂತ ಹೇಳಿ ಬೈತಾಳ ಆ ಮಾರಯ್ಯನಿಗೆ. ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗೆ ಉಂಟೇ ಅಯ್ಯ. ಸಿಟ್ಟು ಯಾರ ಹತ್ರ ಇರ್ತತಲ್ಲ ಅವ್ರ ಹತ್ರ ಯಾರು ವಾಸ ಮಾಡ್ತಿರ್ತಾರಂತಂದ್ರ ಆ ಯಮನ ದೂತರು ವಾಸ ಮಾಡ್ತಿರ್ತಾರ. ಅದಕ್ಕ ಬಹಳ ಸಿಟ್ಟು ಮಾಡುವಂತ ವ್ಯಕ್ತಿಗಳು ನಿಮ್ಮ ಸುತ್ತಲೂ ಇದ್ರ ನೀವೇನ್ ತಿಳ್ಕೊಬೇಕು ಅಂತಂದ್ರ ಅವರ ದೇಹದೊಳಗ ಯಮನ ದೂತರು ವಾಸವಾಗಿದಾರ, ಅಂಥವರಿಂದ ನಾವು ದೂರ ಇರ್ಬೇಕಂತಕ್ಕಂಥ ಪ್ರಜ್ಞೆಯನ್ನ ನಾವು ಕಲ್ಪನೆ ಮಾಡ್ಕೊಳ್ಬೇಕು. ಅದಕ್ಕ ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗೆ ಉಂಟೆ ಅಯ್ಯ, ಈ ಸಕ್ಕಿ ಆಸೆ ನಿಮಗೇಕೆ? ಒಂದಿಷ್ಟು ಅಕ್ಕಿ ಜಾಸ್ತಿ ಬಿದ್ದಾವ ಅಂತಕ್ಕಂಥ ಒಂದು ಅಕ್ಕಿಯನ್ನ ನೋಡಿ ದುರಾಶೆಯನ್ನು ಪಟ್ಕೊಂಡಿಲ್ಲ ಮಾರಾಯ, ನಿನಗೆ ಈ ಅಕ್ಕಿ ಆಸೆ ಯಾಕೆ ಬಂತು ಅಂತ ಹೇಳಿ ಕೇಳ್ತಾಳ. ಇದನ್ನ ಯಾರು ಒಪ್ಪುವುದಿಲ್ಲ ಅಂದ್ರ ಈಶ್ವರನು ಒಪ್ಪ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ. ಪರಮಾತ್ಮಗಿದು ಇಷ್ಟ ಆಗೋದಿಲ್ಲ. ಪರಮಾತ್ಮಗೆ ಯಾಕ ನಮ್ಮ ಆರಾಧ್ಯ ದೈವವಾಗಿರ್ತಕ್ಕಂಥ, ನಮ್ಮ ಕುಲದೈವವಾಗಿರ್ತಕ್ಕಂಥ ಅಮರೇಶ್ವರ ಲಿಂಗಕ್ಕೂ ಸಹಿತ ಇದು ಬಹಳ ದೂರದ ಮಾತು. ಅದಕ್ಕಾಗಿ ನೀ ಎಲ್ಲಿ ಅಕ್ಕಿ ಅಂತಂದಿಯಲ್ಲ ಅಲ್ಲೇ ಹೋಗಿ ಸುರುವಿ ಬಂದ್ರೆ ನಿನಗೆ ನೀರು ಕೊಡ್ತೀನಿ, ಇಲ್ಲಿಕ್ರ ಅಂದ್ರೆ ನಿನಗೆ ನೀರು ಕೊಡೋದಿಲ್ಲ ನಡಿ ಅಂತ ಹೇಳಿ ಆ ಆಯ್ದಕ್ಕಿ ಲಕ್ಕಮ್ಮ ಗಂಡನಿಗೆ ಬುದ್ಧಿಯನ್ನು ಹೇಳಿ ಹೊಳ್ಳಿ ಕಳಿಸ್ತಾಳ. ಅಂದ್ರೆ ಇದರ ಅರ್ಥ ಏನಪ್ಪಾ ಅಂತಂದ್ರ ಕರುಣೇಶು ಮಂತ್ರಿ, ಆ ಮಂತ್ರಿಯ ಕೆಲಸ ಏನಂತಂದ್ರ ದಾರಿ ತಪ್ಪುತ್ತಾ ಇರತಕ್ಕಂಥ ಸಂದರ್ಭದೊಳಗ ಮತ್ತ ದಾರಿಗೆ ತಂದು ರಾಜ್ಯವನ್ನ ಸುಭಿಕ್ಷವನ್ನಾಗಿ ನಡೆಸ್ತಕ್ಕಂಥ ಜವಾಬ್ದಾರಿ. ಅದಕ್ಕೆ ತಾಯಂದಿರು ಯಾವಾಗ್ಲೂ ಸಹಿತ ಯಾ ಷಡ್ಗುಣಗಳನ್ನ, ಆರು ಗುಣಗಳನ್ನ ಅಳವಡಿಸಿಕೊಂಡ್ರ ಮನಿ ಸುಖದ ಆನಂದ ಸಾಗರವಾಗ್ತತಿ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತೀನಿ.